ಯಾವ ರೀತಿ ಒಂದು ಫಲ ಬರುತ್ತೆ ಅನ್ನುವಂಥ ವಿಚಾರ ನೋಡೋದಾದ್ರೆ, ಇವರು ಯಾವ ರೀತಿ ಇರ್ತಾರೆ, ಸದಾ ಅಧ್ಯಯನಶೀಲರಾಗಿರ್ತಕ್ಕಂಥದ್ದು, ಯಾವತ್ತೂ ಬಹಳಷ್ಟು ವಿಚಾರಗಳನ್ನ ಮಾಡ್ತಕ್ಕಂಥದ್ದು, ಯಾವುದೇ ವಿಚಾರಗಳಿದ್ರೂ ಕೂಡ ಅದನ್ನ ಅಧ್ಯಯನಕ್ಕೆ ತಿರುಗಿಸ್ಕೊಳ್ತಕ್ಕಂಥ ಒಂದು ಮನಸ್ಥಿತಿ ಜಾಸ್ತಿ ಇರತಕ್ಕಂಥದ್ದು. ಅಂದ್ರೆ ವಿಚಾರ ಜಾಸ್ತಿ ಮಾಡ್ತಾರೆ. ಅದರ ಬಗ್ಗೆ ಒಂದು ಆ್ಯಂಗಲ್ ಅಲ್ಲಿ ಯೋಚನೆ ಮಾಡೋದಾದ್ರೆ ಅವರು ಹತ್ತಾರು ಆ್ಯಂಗಲ್ ಅಲ್ಲಿ ಯೋಚನೆ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರಾಗಿರ್ತಾರೆ, ವಿಚಾರಶೀಲರಾಗಿರ್ತಕ್ಕಂಥದ್ದು. ಮತ್ತು ಇವರು ಕೆಲವೊಂದು ಸಂದರ್ಭದಲ್ಲಿ ಚಂಚಲ ಪ್ರವೃತ್ತಿಯವರಾಗಿರ್ತಕ್ಕಂಥದ್ದು, ಆದರೆ ಸ್ವಲ್ಪ ಲೇಖಕರು ಕೂಡ ಮತ್ತು ಪ್ರಾಮಾಣಿಕರು ಆಗಿರ್ತಕ್ಕಂಥದ್ದು. ಸ್ವಲ್ಪ ಮನಸ್ಥಿತಿ ಚಂಚಲವಾಗಿದ್ರೂ ಕೂಡ ಪ್ರಾಮಾಣಿಕತೆಗೆ ಯಾವುದೇ ರೀತಿಯಿಂದ ಕೊರತೆ ಇರೋದಿಲ್ಲ. ಆಮೇಲೆ ಸ್ವಲ್ಪ ಲೇಖನಿಯನ್ನ ಬರೀತಕ್ಕಂಥ ಹವ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥ ಮನಸ್ಥಿತಿ ಉಳ್ಳವರು. ಆಮೇಲೆ ಈ ಕೆಲವೊಂದು ಜನರು ಏನಾಗುತ್ತೆ, ಸ್ವಲ್ಪ ಮನೆಯಲ್ಲಿ ಕಲಹ, ಸಣ್ಣ ಪುಟ್ಟ ವಿಚಾರಕ್ಕೆ ವಾದಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಕೆಲವೊಬ್ಬರಿಗಿದ್ರೆ ಸ್ವಲ್ಪ ಮಹತ್ವಾಕಾಂಕ್ಷೆ ಉಳ್ಳವರು ಮತ್ತು ವಿಚಾರಗಳನ್ನ ಸ್ವಲ್ಪ ಅದನ್ನ ಯೋಚನೆ ಮಾಡ್ತಕ್ಕಂತಹ ಮನಸ್ಥಿತಿ ಉಳ್ಳವರಾಗಿರ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರುವವರು ನಕ್ಷತ್ರದ ನಾಲ್ಕು ಚರಣಗಳ ಅನುಸಾರವಾಗಿ ಪ್ರತಿ ಚರಣಗಳಂತೆ ನಾಲ್ಕು ಚರಣಗಳ ಜನರು ಯಾವ ರೀತಿ ಇರ್ತಾರೆ ಅನ್ನುವಂಥ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಂದ್ರೆ ಮೊದಲನೇ ಚರಣದವರೇ ಹಾಗೆ, ಎರಡನೇ ಚರಣದವರೇ ಹಾಗೆ, ನಾಲ್ಕನೇ ಚರಣದವರೇ ಹಾಗೆ, ಇದ್ರ ಬಗ್ಗೆ ನಾನು ಸೀರಿಯಲ್ ಆಗಿ ಹೇಳ್ತಾ ಹೋದ್ರೆ ಈ ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣಗಳು, ಈ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಜನರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಸ್ವಲ್ಪ ಹಾರ್ಡ್ ಆಗಿರ್ತಾರೆ. ಸ್ವಲ್ಪ ಏನೇ ಇದ್ರೂ ಕೂಡ ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು, ನಿರಂಕುಶವಾಗಿರ್ತಕ್ಕಂಥದ್ದು, ನೇರ ನುಡಿ ನೇರ ಸ್ವಭಾವ ಇರ್ತಕ್ಕಂಥದ್ದು ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಸದಾ ಉಲ್ಲಾಸವನ್ನ ಹೊಂದಿರತಕ್ಕಂಥದ್ದು, ಅಂದ್ರೆ ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿರ್ತಕ್ಕಂಥದ್ದು ಎರಡನೇ ಚರಣದಲ್ಲಿ ಹುಟ್ಟಿರುವಂಥವ್ರು. ಅದೇ ರೀತಿ ಈ ತೃತೀಯ ಚರಣದಲ್ಲಿ ಅಂದ್ರೆ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ತಮ್ಮ ವಿಚಾರದಲ್ಲಿ ದೃಢವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತವರಾಗಿರ್ತಕ್ಕಂಥದ್ದು. ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ ಅದಕ್ಕೆ ಬಹಳಷ್ಟು ಸ್ಟೇಬಲ್ ಆಗಿ ನಿಂತ್ಕೊಳ್ತಕ್ಕಂಥದ್ದು, ಆ ಒಂದು ಕಾರ್ಯವನ್ನ ಕಂಪ್ಲೀಟ್ ಆಗೋವರೆಗೆ ಬಿಡದೇ ಇರತಕ್ಕಂಥ ಒಂದು ಮನಸ್ಥಿತಿಯವರು ತೃತೀಯ ಚರಣದಲ್ಲಿ ಹುಟ್ಟಿರುವಂತವರು. ಅದೇ ರೀತಿ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ನೋಡೋದಾದ್ರೆ ಆಕರ್ಷಕ ಮತ್ತು ಉತ್ತಮವಾಗಿರ್ತಕ್ಕಂಥ ಗುಣವನ್ನ ಮತ್ತು ನಡವಳಿಕೆಯನ್ನ ರೂಪಿಸಿಕೊಂಡಿರ್ತಕ್ಕಂಥವ್ರು, ಸದಾ ಒಂಥರ ಒಂದು ಸ್ನೇಹ ಜೀವಿಗಳಾಗಿರ್ತಕ್ಕಂಥದ್ದು ಲಕ್ಷಣಗಳು ಕಂಡು ಬರ್ತಾ ಇದೆ. ಈ ನಾಲ್ಕು ಚರಣಗಳ ಒಂದು ಲಕ್ಷಣ ಈ ರೀತಿ ಇದ್ರೆ ಈ ನಕ್ಷತ್ರದಲ್ಲಿ ವಿದ್ಯಾರಂಭವನ್ನ, ಅಶ್ವಿನಿ ನಕ್ಷತ್ರ ಪ್ರಾರಂಭ ನಕ್ಷತ್ರ ಆಗಿರೋದ್ರಿಂದ ವಿದ್ಯಾರಂಭ ಮಾಡತಕ್ಕಂಥದ್ದಕ್ಕೆ ಬಹಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು. ವಿದ್ಯೆ ಪ್ರಾರಂಭ ಮಾಡೋದ್ರಿಂದ ಬಹಳಷ್ಟು ಶ್ರೇಷ್ಠಕರವಾಗಿರ್ತಕ್ಕಂಥ ಫಲ ಸಿಗುತ್ತೆ. ವಿದ್ಯಾ.